ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ತಲುಪುವ ಹಾಗೆ ಮಾಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಬಹಳ ಮುಖ್ಯ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವವರು ತಾವು, ರಾಜಕಾರಣಿಗಳು ಅಲ್ಲ, ಉದ್ಯಮಪತಿಗಳು ಅಲ್ಲ, ಸಾಮಾನ್ಯ ಜನ ತಮ್ಮಂಥವರು. ಸೊ ತಾವು ನನ್ನನ್ನು ಬೆಂಬಲಿಸಿ ಸಹಾಯ ಮಾಡಿ. ಸೊ ಇವತ್ತು ನಾನು ಚರ್ಚೆ ಮಾಡ್ತಾ ಇರೋದು ಒಂದು ಮಹತ್ವದ ವಿಚಾರದ ಬಗ್ಗೆ. ಇದೇ ತಿಂಗಳ 22ರಂದು ದಕ್ಷಿಣ ರಾಜ್ಯಗಳ ಒಂದು ಸಭೆ ನಡೀತಾ ಇದೆ, ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಅವರ ನೇತೃತ್ವದಲ್ಲಿ. ಕರ್ನಾಟಕದ ಪರವಾಗಿ ಉಪಮುಖ್ಯಮಂತ್ರಿ DK Shivakumar ಅವರು ಈ ಸಭೆಯಲ್ಲಿ ಪಾಲ್ಗೊಳ್ತಾರೆ. ಕೇರಳದ ಮುಖ್ಯಮಂತ್ರಿ ಪಾಲ್ಗೊಳ್ತಾ ಇದ್ದಾರೆ, ಹಾಗೆಯೇ ತೆಲಂಗಾಣ ಮುಖ್ಯಮಂತ್ರಿ ಪಾಲ್ಗೊಳ್ತಾ ಇದ್ದಾರೆ. ಇನ್ನು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ BJPಯ ಭಾಗ ಅವರು ಪಾಲ್ಗೊಳ್ಳುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ದಕ್ಷಿಣ ರಾಜ್ಯಗಳು ಒಟ್ಟಾಗಿ ತಮ್ಮ ಪ್ರತಿಭಟನೆಯನ್ನು ದಾಖಲಿಸ್ತಾ ಇವೆ. ಇದನ್ನು ನಾನು ದಕ್ಷಿಣ ಬಂಡಾಯ ಅಂತ ಕರಿತೀನಿ. ಉತ್ತರದ ಭಾಷಾ ಹೇರಿಕೆಯ ವಿರುದ್ಧ, ಉತ್ತರದ ಸಂಸ್ಕೃತಿ ಏನಿದೆಯಲ್ಲ ಅದು ಈ ದೇಶದ ಸಂಸ್ಕೃತಿ ಅಂತ ಪ್ರತಿಪಾದಿಸುವ ಒಂದು ಕ್ರಮ ಇದೆಯಲ್ಲ ಇವತ್ತು, ಅದರ ವಿರುದ್ಧ ಕೂಡ ಈ ಧ್ವನಿ ಎತ್ತಲಾಗ್ತಾ ಇದೆ. ಸೊ ಸ್ಟಾಲಿನ್ ಅವರು ಕಳೆದ ಒಂದೆರಡು ತಿಂಗಳುಗಳಿಂದ ಈ ವಿಚಾರವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಸೊ ಏನು BJP ಸರ್ಕಾರ ಇದೆ, BJP ಸರ್ಕಾರವನ್ನು ವಿಷಯಾಧಾರಿತವಾಗಿ ಅವರು ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಒಂದು ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಸಂಬಂಧಪಟ್ಟ ಹಾಗೆ, ಇನ್ನೊಂದು ಡಿಲಿಮಿಟೇಷನ್ ಆಫ್ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಯನ್ಸೀಸ್. ಇವೆರಡರ ಮೂಲ ಉದ್ದೇಶ ದಕ್ಷಿಣ ರಾಜ್ಯಗಳ ಸ್ವಾಯತ್ತತೆಯನ್ನು, ಅವರ ಸಂಸ್ಕೃತಿಯನ್ನು, ಅವರ ಪರಂಪರೆಯನ್ನು, ಅವರ ನಂಬಿಕೆಯನ್ನು ಎಲ್ಲವನ್ನೂ ನೆಲಸಮ ಮಾಡುವ ಒಂದು ಯತ್ನ, ನೆಲಸಮ ಮಾಡುವ ಯತ್ನ. ಅದು ಹೇಗೆ ಅಂತ ನಾನು ಹೇಳ್ತೀನಿ, ನೀವು ಅರ್ಥ ಮಾಡ್ಕೋಬೇಕು. ಇದು ಏನದು, ಯಾಕೆ ಇದು ನೆಲಸಮ ಮಾಡು? ಮೊದಲನೇದಾಗಿ ತ್ರಿಭಾಷಾ ಸೂತ್ರ.
ಈ ತ್ರಿಭಾಷಾ ಸೂತ್ರದ ವಿರುದ್ಧ ದಕ್ಷಿಣದಲ್ಲಿ, ಎಸ್ಪೆಷಲಿ ತಮಿಳುನಾಡಿನಲ್ಲಿ 60ರ ದಶಕದಿಂದಲೇ ಹೋರಾಟ ಪ್ರಾರಂಭ ಆಯಿತು. ಯಾವಾಗಿಂದ ಪ್ರಾರಂಭ ಆಯಿತು? ಹಿಂದಿ ಹೇರಿಕೆಯ ವಿರುದ್ಧ ತಮಿಳುನಾಡಿನಲ್ಲಿ ಪ್ರತಿರೋಧ ಏನಿದೆ ಅದು ಮೊದಲನೇದಾಗಿ 1937ರಲ್ಲಿ, 1900 ಸ್ವಾತಂತ್ರ್ಯ ಪೂರ್ವದಲ್ಲಿ ಹಿಂದಿ ಹೇರಿಕೆ ವಿರುದ್ಧದ ಹೋರಾಟ ತಮಿಳುನಾಡಿನಲ್ಲಿ ಪ್ರಾರಂಭ ಆಯಿತು. 1937ರಲ್ಲಾಯಿತು. ಅದಾದಮೇಲೆ 1940ರಾಯಿತು, 1960ರಾಯಿತು, 1965ರಲ್ಲಾಯಿತು. ಇದೆಲ್ಲ ಕೂಡ ಹಿಂದಿ ವಿರೋಧಿ ಆಂದೋಲನಗಳು ನಡೀತಾ ಹೋದವು. ಈ ತ್ರಿಭಾಷಾ ಸೂತ್ರ ಅನ್ನೋದೇನಿದೆಯಲ್ಲ, ಇದೇನೇ ಇದರ ಉದ್ದೇಶ ಏನು ಅಂದರೆ ಹಿಂದಿ ಹೇರಿಕೆಯೇ ಆಗಿದೆ. ದಕ್ಷಿಣ ಭಾರತೀಯರ ಮೇಲೆ ನಡೆಸುವ ಒಂದು ದಬ್ಬಾಳಿಕೆ ಇದು. ದಬ್ಬಾಳಿಕೆ, ಅನುಮಾನನೇ ಬೇಕಾಗಿಲ್ಲ. ಯಾಕೆ? ಸೊ ನಮ್ಮ ಮಕ್ಕಳೇನಿದ್ದಾರೆ, ನಮ್ಮ ಮಕ್ಕಳು ಮೂರು ಭಾಷೆಯನ್ನು ಕಲಿಬೇಕು. ಮಾತೃಭಾಷೆಯಾದ Kannada, Tamil, whatever it may, ಮಾತೃಭಾಷೆ, ಇಂಗ್ಲೀಷ್, ಅದರ ಜೊತೆ ಹಿಂದಿಯನ್ನು ಕಲಿಬೇಕು. ಅದೇ ಉತ್ತರ ಭಾರತೀಯರಿಗೆ, ಅವರಿಗೆ ತ್ರಿಭಾಷಾ ಸೂತ್ರ ಇಲ್ಲ, ಅವರಿಗೆ ಎರಡು ಭಾಷೆ ಮಾತ್ರ. ಅಲ್ಲಿಯ ಮಕ್ಕಳಿಗೆ ಭಾರ ಕಡಿಮೆ, ನಮ್ಮ ಮಕ್ಕಳು ಮೂರು ಭಾಷೆ ಕಲಿಬೇಕು. ಸೊ ಉತ್ತರ ಭಾರತೀಯರು ಯೂಸ್ವಲಿ ಎರಡು ಭಾಷೆಯ ನಂತರ ಅವರು ದಕ್ಷಿಣ ಭಾಷೆಯನ್ನು ಕಲಿಯಲ್ಲ. ಸಂಸ್ಕೃತವನ್ನು ಒಂದು ಭಾಷೆ ಅಂದ್ಕೊಂಡು ಅದನ್ನೂ ಸೇರಿಸ್ಕೊಂಡು ತಾವು ತ್ರಿಭಾಷಾ ಸೂತ್ರವನ್ನು ಅನುಷ್ಠಾನ ಮಾಡ್ತಿದ್ದೀವಿ ಅಂತ ಸುಳ್ಳು ಹೇಳ್ತಿದ್ದಾರೆ. ಈ ಸುಳ್ಳಿನ ಪ್ರಚಾರವನ್ನು ಮಾಡಲಾಗ್ತಾ ಇದೆ. ಆದರೆ ನೀವು ಉತ್ತರ ಭಾರತೀಯರು, ನೀವು ದಕ್ಷಿಣದ ಒಂದು ಭಾಷೆಯನ್ನು ಯಾಕೆ ಕಲಿಬಾರದು? ಹಿಂದಿ, ಇಂಗ್ಲೀಷ್ ಜೊತೆಗೆ ದಕ್ಷಿಣದ ಭಾಷೆ ಕನ್ನಡ ಇರಲಿ, ತಮಿಳ್ ಇರಲಿ, ತೆಲುಗಿರಲಿ, ಆ ಭಾಷೆ ಯಾಕೆ ಕಲಿಬಾರ್ದು? ಈ ಬಗ್ಗೆ ಯಾರೂ ಮಾತನಾಡಲಿ. ಇವತ್ತು ಭಾಳ ಸ್ಟೇಟ್ಮೆಂಟ್ಗಳು ನೋಡಿದೆ. ಸುಧಾಮೂರ್ತಿಯವರ ಒಂದು ಸ್ಟೇಟ್ಮೆಂಟ್ ನೋಡಿದೆ, ಭಾಷೆಯನ್ನು ಹೆಚ್ಚಾಗಿ ಕಲಿಯುವುದು ಅಮ್ಮ, ತಾಯಿ, ಮಹಾತಾಯಿ, ಹೇಳಮ್ಮ ಹೇಳು. ಸೊ ಉತ್ತರ ಭಾರತೀಯರು ಯಾಕೆ ದಕ್ಷಿಣದ ಭಾಷೆಯನ್ನು ಕಲಿಬಾರ್ದು? ಹೆಚ್ಚಿನ ಭಾಷೆಯನ್ನು ಕಲಿಯುವುದು ನಿಮ್ಮ ಇದನ್ನು ಇದು ಮಾಡ್ತೆ ಅಂತಾದರೆ what mean by that? ಅದು ದಕ್ಷಿಣ ಭಾರತೀಯರಿಗೆ ಮಾತ್ರನೋ, ಉತ್ತರ ಭಾರತೀಯರಿಗೆ ಬೇಡವೋ? ಸೊ ಈ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಏನಿದೆ ಅದರಲ್ಲಿ ಇಂತಹ ಹಲವು ವಿಚಾರಗಳಿವೆ. ಅದು ಉತ್ತರ ಭಾರತೀಯರ ಯಾಜಮಾನ್ಯ ಸಂಸ್ಕೃತಿ ಅಂತ. ತಾವೇ ಯಜಮಾನರು, ತಾವು ಹೇಳದಂತೆ. ಈಗಲೇ ಕೂತು ಯೋಚನೆ ಮಾಡಿ, ನೀವು ದಕ್ಷಿಣ ಭಾರತಕ್ಕೆ ಬಂದರೆ, ನಾನು ಯಾವುದೋ ಹೋಟೆಲಿಗೆ ಹೋದರೆ ನಾನು ಹಿಂದಿಯಲ್ಲಿ ಮಾತನಾಡಬೇಕು.
ಅಲ್ವಾ? ಆ ಸ್ಥಿತಿ ಬಂದಿದೆ. ಬ್ಯಾಂಕ್ಗಳಲ್ಲಿ ನೀವು ಯಾವ್ದ್ಯಾವುದೋ ಮೂಲೆಗಳಲ್ಲಿ ಹೋದರೂ ಬ್ಯಾಂಕ್ಗಳಲ್ಲಿ ಎಲ್ಲರೂ ಅಂದರೆ ನೀವು ಹಿಂದಿಯನ್ನು ಹೇರುವ ಮೂಲಕ ಸ್ಥಳೀಯ ಭಾಷೆಗಳನ್ನು ಕೊಲ್ಲುತ್ತಾ ಇದ್ದೀರಿ. ಈ ಪ್ರತಿರೋಧ ಏನಿದೆ ಇದು ಈಶಾನ್ಯ ರಾಜ್ಯಗಳಲ್ಲೂ ಪ್ರಾರಂಭ ಆಗಿದೆ. ಅವ್ರದ್ದು ಭಾಳ ಡಿಫ್ರೆಂಟ್ ಆದ ಸಂಸ್ಕೃತಿ, ಭಾಷೆ ಇದೆ, ಅದನ್ನು ನಾಶಪಡಿಸಲಾಗ್ತದೆ. ಈ ಭಾಷೆಗಳನ್ನು ನಾಶಪಡಿಸುವುದು ಎಲ್ಲಿವರೆಗೆ ಹೋಗುತ್ತೆ ಅಂದರೆ, ನೀವು ಅತಿಯಾಗಿ ವಿರೋಧಿಸುವ ಪಾಕಿಸ್ತಾನವನ್ನು ನೋಡಿ ಕಲೀರಿ, ದಯವಿಟ್ಟು ಕಲೀರಿ. ಪಾಕಿಸ್ತಾನ ನಮಗೆ ಪಾಠವಾಗಬೇಕು, ದ್ವೇಷ ಅಲ್ಲ. ಪಾಕಿಸ್ತಾನ ನಾಶ ಹೊಂದುತ್ತಿರುವ ಬಗೆ ಇದೆಯಲ್ಲ, ಅದನ್ನು ನಾವು ಅರ್ಥ ಮಾಡ್ಕೊಂಡ್ರೆ ನಮ್ಮ ದೇಶವನ್ನು ಉಳಿಸ್ಬೋದು. ನಾವು ಪಾಕಿಸ್ತಾನದ ರೀತಿ ಮಾಡಿದರೆ, ಪಾಕಿಸ್ತಾನ ಬಂಗಾಲಿಯನ್ನು ನಾಶಪಡಿಸಿ ಬಂಗಾಲವನ್ನು ಕಳೆದುಕೊಡ್ತು. ಈಗ ಬಲೂಚಿಗಳನ್ನು, ಅವರ ಸಂಸ್ಕೃತಿಯನ್ನು, ಭಾಷೆಯನ್ನು ಕೊಲ್ಲುವ ಮೂಲಕ ಬಲೂಚಿಸ್ತಾನವನ್ನು ಕಳ್ಕೊತಾ ಇದೆ. ಅದರ ಜೊತೆಗೆ ಸಿಂಧಿ ಭಾಷೆಯ ಹತ್ಯೆಯನ್ನು ಮಾಡ್ತು ಪಾಕಿಸ್ತಾನ. ಈಗ ಸಿಂಧ್ ಕೂಡ ಪ್ರತ್ಯೇಕತಾ ಹೋರಾಟಕ್ಕೆ ಅಂಗಳ ಆಗ್ತಾ ಇದೆ. ಪಾಕಿಸ್ತಾನ ಛಿದ್ರ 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 ಛಿದ್ರವಾಗ್ತಾ ಇದೆ. Please understand. ಭಾಷೆಗಳನ್ನು ಮುಗಿಸುವ ಮೂಲಕ ಪಾಕಿಸ್ತಾನ ಸ್ವಾತಂತ್ರ್ಯ ನಂತರ ಏನನ್ನು ಮಾಡ್ತಾ ಬಂತೋ ಅದನ್ನು ನಾವು ಮಾಡಿದರೆ ನಾವು ಮುಳುಗೋಗ್ತೀವಿ, ನಾವು ಮುಳುಗೋಗ್ತೀವಿ. ಸೊ ನಮ್ಮ ಅಖಂಡ ಭಾರತ್, ಏಕ್ ಭಾರತ್ ಎಲ್ಲ ಹೊರಟೋಗ್ಬಿಡುತ್ತೆ. ಅಖಂಡ ಭಾರತ್ ಅಂದರೆ ಎಲ್ಲ ಒಳಗೊಳ್ಳುವ ಮೂಲಕ ಮಾತ್ರ, ಒಳಗೊಳ್ಳುವಿಕೆಯ ಮೂಲಕ ಮಾತ್ರ ಅಖಂಡ ಭಾರತ ಆಗಕ್ಕೆ ಸಾಧ್ಯ. ಅದು ಒಳಗೊಳ್ಳದಿದ್ದರೆ ಆಗಲ್ಲ. ನಾನು ನಿನ್ನೇನು ಮಾತನಾಡ್ತಾ ಇದ್ದೆ, ನೀವು ಕೇವಲ ಭಾಷೆಯನ್ನು ಮಾತ್ರ ಅಲ್ಲ, ಸಂಸ್ಕೃತಿಯನ್ನು ಹೇರ್ತಾ ಇದ್ದೀರಿ, ಸಂಸ್ಕೃತಿಯನ್ನು ಹೇರ್ತಾ ಇದ್ದೀರಿ, ನಂಬಿಕೆಗಳನ್ನು ಹೇರ್ತಾ ಇದ್ದೀರಿ, ದೇವರುಗಳನ್ನು ಹೇರ್ತಾ ಇದ್ದೀರಿ. ನಮ್ಮ ಸಂಪೂರ್ಣ ನಮ್ಮ ದ್ರಾವಿಡ ಸಂಸ್ಕೃತಿ ಏನಿದೆ ಅದನ್ನು ನಾಶಪಡಿಸ್ತಾ ಇದ್ದೀರಿ. ದ್ರಾವಿಡ ಸಂಸ್ಕೃತಿ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಮ್ಮದು ಒಂದು ದೇಶ ಅಂತ ಘೋಷಣೆ ಮಾಡ್ತಾ ದಕ್ಷಿಣ ಭಾರತದ ಎಲ್ಲ ಸಂಸ್ಕೃತಿಯನ್ನು ನಾಶಪಡಿಸ್ತಾ ಇದೆ. ದಕ್ಷಿಣ ಭಾರತದ ದ್ರಾವಿಡ ಭಾಷೆಗಳೇನಿವೆ ಅತೀ ಪುರಾತನವಾದ ಭಾಷೆಗಳು. ಆ ಸಂದರ್ಭದಲ್ಲಿ ಹಿಂದಿ ಇರಲೇ ಇಲ್ಲ, ಮೊದಲ ಪ್ರಾಕೃತ ಇತ್ತು. ಹಿಂದಿ ಅನ್ನುವುದು ಲೇಟೆಸ್ಟ್ ಭಾಷೆ, ಇದು ದುರ್ಬಲವಾದ ಭಾಷೆ, ಆ ಭಾಷೆಗೆ ಶಕ್ತಿನೇ ಇಲ್ಲ. ಉರ್ದುಗಿದೆ, ಉರ್ದು ಭಾಷೆಗೆ ಅತಿಯಾದ ಶಕ್ತಿ ಇದೆ. ಕೆಲವು ಶಬ್ದಗಳು ಬಿಸಿ ಅದು ಅದ್ಭುತವಾದ ಕಮ್ಯುನಿಕೇಟ್ ಮಾಡ್ತವೆ ಭಾವವನ್ನು. ಹಿಂದಿಗೆಲ್ಲಿದೆ ಅಂಥ ಶಕ್ತಿ? ಅಂಥ ಭಾಷೆಯನ್ನು ತಂದು ಏಕತೆಯ ಹೆಸರಿನಲ್ಲಿ ದಕ್ಷಿಣ ಭಾರತದ ಮೇಲೆ ಹೇರ್ತಾ ಇರೋದು. ಇದಕ್ಕೆ ಸ್ಟಾಲಿನ್ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಇದನ್ನು ಚುನಾವಣೆಗಾಗಿ ಮಾಡಲಾಗ್ತಾ ಇದೆ ಅನ್ನುವ ಪ್ರಚಾರ ಕೂಡ ಮಾಡಿ ಇರ್ಬೋದು. I don't say no, ಚುನಾವಣೆಯ ಉದ್ದೇಶ ಇರ್ಬೋದು. ಸೊ ನೀವು ಕೇಂದ್ರದಲ್ಲಿರುವವರು BJP, ನಿಮಗೆ ಎಲ್ಲದೂ ಚುನಾವಣಾ ಉದ್ದೇಶದಿಂದಲೇ ನೋಡ್ತೀರಿ ಅಲ್ವಾ? ಯಾವುದರಿಂದ ನೋಡ್ತೀರಿ ನೀವು? ಮಾರಿಷಸ್ಗೆ ಪ್ರಧಾನಿ ಹೋಗ್ಬೇಕಾದ್ರೆ ಗಂಗಾಜಲವನ್ನು ತಗೊಂಡೋಗಿ ಕೊಟ್ರಂತೆ. ಅಟ್ಲೀಸ್ಟ್ ಆ ಕೊಟ್ಟ ಗಂಗಾಜಲ ಕುಡಿಯೋದಕ್ಕೆ ಯೋಗ್ಯ ಆಗಿದೆಯಾ ಇಲ್ಲೋ ಅನ್ನೋದೇ ವಿವಾದಾತ್ಮಕವಾಗಿದೆ ಅಲ್ವಾ? ಇದೆಲ್ಲ ಇದು ಯಾಕೆ ಗೊತ್ತಾ, ನರೇಂದ್ರ ಮೋದಿಯವರು ಯಾಕೆ ಗಂಗಾಜಲ ಕೊಟ್ಟರು ಅಂದರೆ, ಭಾರತದ ಧಾರ್ಮಿಕ ಮನಸ್ಸುಗಳನ್ನು ಕ್ಯಾಪ್ಚರ್ ಮಾಡಿ ಹಿಡಿದಿಟ್ಕೊಳ್ಳೋದು ಅವ್ರನ್ನ. ಭಾರತೀಯರು ಮೂಲಭೂತವಾಗಿ ಧಾರ್ಮಿಕರು, ಅವ್ರ ನಂಬಿಕೆ ಮೇಲೆ ಬದುಕ್ತಾರೆ. ಅದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ನಾನು ಇನ್ನೊಂದು ಸಲ ಚರ್ಚೆ ಮಾಡ್ತೀನಿ, ಅದು ಬೇರೆ ವಿಚಾರ. ಆದರೆ ಗಂಗಾಜಲವನ್ನು ಮಾರಿಷಸ್ಸಿಗೆ ಕೊಟ್ಬಿಟ್ರು, ಅದ್ರ ಜೊತೆ ಮಾಧ್ಯಮಗಳು ಬಳಸ್ಕೊಳ್ಳೋದು ನೀವು ನೋಡ್ಬೇಕು. ಅಬ್ಬಬ್ಬಬ್ಬಬ್ಬ, ಮಾರಿಷಸ್ ಜೊತೆಗೆ ಪ್ರಧಾನಿ ಇಸಿ ಹೋಗಿ ಬಂದಿರೋದ್ರಿಂದ ಚೀನಾ ಗಡ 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 ನಡುಗ್ತಾ ಇದೆ ಅಂತ ನಮ್ಮ ಕನ್ನಡ ಚಾನಲ್ಗಳಲ್ಲಿ ಯಾವ್ದಾರು ಹೊಡಿತಾರೆ. ಚೀನಾ ಮಾರಿಷಸ್ಸಿಗೆ ಸಂಬಂಧ ಸುಧಾರಿಸಿದ್ದಕ್ಕಾಗಿ ಇಸಿ ಗಡ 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 ಅಂತ ಚೀನಾ ನಡುಗ್ತಿದೆ. ಎಂಥ ಸುಳ್ಳುಗಳ್ರಿ ನಿಮ್ಮದು. ಮಾರಿಷಸ್ನಲ್ಲಿ ಪ್ರತಿಶತ 70% ಭಾರತೀಯ ಮೂಲದವರಿದ್ದಾರೆ. ಈಗಲ್ಲ ಅದು. ಭಾರತ ಮತ್ತು ಮಾರಿಷಸ್ ಸಂಬಂಧ ಏನಿದೆ ಅದಕ್ಕೆ ಸುದೀರ್ಘವಾದ ಇತಿಹಾಸ ಇದೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಇತ್ತು ಆವಾಗಲೂ. ಸೊ ಆ ಪರಂಪರೆ ನಡ್ಕೊ ಬಂದದ್ದದು. ಒಬ್ಬರು ಎಂಥ ಜಗನ್ನಾಥ್ ಅಂತಿದ್ರು ಅವರು ಕೂಡ ಪ್ರೈಮ್ ಮಿನಿಸ್ಟ್ರು ಅಧ್ಯಕ್ಷರು ಆಗಿದ್ದರು ಮಾರಿಷಸ್. ಆ ಪರಂಪರೆ ಮುಂದುವರೆದಿದೆ. ಮೋದಿಯವರು ಹೋಗಿದ್ದಾರೆ. ಆದರೆ ನಮ್ಮ ಈ ತಮಟೆ ಮಾಧ್ಯಮ ಇದೆ, ತಮಟೆ ಮಾಧ್ಯಮ ಅವರು. ಈ ತಮಟೆ ಮಾಧ್ಯಮ ಹೇಗೆ ಅಂತಂದರೆ, ನೀವು ಊರಿನಲ್ಲಿ ತಮಟೆ ಹೊಡೆಯೋದು ನೋಡಿದ್ರಲ್ಲ, ಈ ತಮಟೆಗಳನ್ನ ಎರಡೆರಡು ರೀತಿಗೆ ಹೊಡಿತಾರೆ. ಒಂದು ಯು ಸಿ that ಒಳ್ಳೆಯ ಕಾರ್ಯಗಳಿಗೆ ತಮಟೆ ಹೊಡಿತಾರೆ. ಯು ಸಿ ಹಬ್ಬ ಹರಿದಿನ ಇನ್ನೊಂದಿದ್ದಾಗ ತಮಟೆ ಹೊಡಿತಾರೆ. ಇನ್ನೊಂದು ಯಾರು ಸತ್ತಾಗ ಮುಂದ್ಗಡೆ ತಮಟೆ ಹೊಡ್ಕೊಂಡು. ನಮ್ಮ ಮಾಧ್ಯಮಗಳು ಯಾರಿಗೆ ತಮಟೆ ಹೊಡಿತಿದ್ದಾರೆ ನೀವೇ ಯೋಚನೆ ಮಾಡಿ. ತಮಟೆ ಮಾಧ್ಯಮಗಳು. ಅದರಂತೆ ಗೋಧಿ ಮೀಡಿಯಾ ಅಂತಾರಲ್ಲ, ಲ್ಯಾಪ್ಟಾಪ್ ಗೋಧಿ ಅಂದರೆ ಲ್ಯಾಪ್ಟಾಪ್ ಅಂದರೆ ಯಾರ್ದೋ ತೊಡೆಯ ಮೇಲೆ ಕುಳಿತುಕೊಂಡಂಥ ಮಾಧ್ಯಮಗಳು ಹೋಗ್ಬಿಟ್ಟು ಪ್ರಧಾನಿ ಹೋದರು, ಹಳ ಹೋಗಲಿ. ಈಗ ಸತತವಾಗಿ ಏನು ಮಾಡೋದು, ಇಂಗ್ಲೀಷ್ ಮಾಧ್ಯಮಗಳು ನೋಡ್ತಾ ಇದ್ದೆ. ಸ್ಟಾಲಿನ್ನನ್ನು ಒಬ್ಬ ವಿಲನ್ ಅನ್ನೋ ಹಾಗೆ ಪ್ರತಿಬಿಂಬಿಸುವುದಕ್ಕೆ ಆ ಅದಾನಿದು ಒಂದು ಚಾನಲ್ ಇದೆ, NDTV ಅಂತ, ನಾವೆಲ್ಲ ನೋಡೋ ಚಾನಲ್ ಆಗಿದೆ. ಸೊ NDTV you see ಸತತವಾಗಿ ಸ್ಟಾಲಿನ್ ಮೇಲೆ ಅಟ್ಯಾಕ್ ಅಟ್ಯಾಕ್ ಅಟ್ಯಾಕ್. ಯಾಕೆಂದರೆ ಅದು ಈಗ ಮೋದಿಯ ತುತ್ತೂರಿ ಊದುವ ಚಾನಲ್ಗಳಲ್ಲಿ ಅದು ಒಂದಾಗಿದೆ. ಈಗ ಬಹುತೇಕ ಎಲ್ಲ ಚಾನಲ್ಗಳು ಕೂಡ ಮೋದಿಯ ತುತ್ತೂರಿಯನ್ನು ಓದ್ತವೆ, BJP ತುತ್ತೂರಿಯನ್ನು ಓದ್ತವೆ, ಆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥನ ತುತ್ತೂರಿಯನ್ನು ಓದ್ತವೆ. ಏನು ಸಣ್ಣ ಪುಟ್ಟದ್ದು ಮಾಡಿದ್ರು ಮಹಾನ್ ಕೆಲಸ ನಡೆದೋಗಿ ಉತ್ತರ ಭಾರತದಲ್ಲಿ. ಅಷ್ಟು ನಡೀತಿದ್ರೆ ಅವ್ರು ಕೆಲಸ ಹುಡ್ಸ್ಕೊಂಡು ಅನ್ನಕ್ಕಾಗಿ ದಕ್ಷಿಣಕ್ಕೆ ಭಾರತಕ್ಕೆ ಯಾಕೆ ಬರ್ತಿದ್ರು? Common sense. ಉತ್ತರ ಭಾರತದ ಬಹುತೇಕ ಬ್ರಾಹ್ಮಣರು ಪಂಡಿತ್ ಅಂತಾರೆ, ಅವ್ರು ಬಂದು ಬೀಡಾಂಗಡಿ ತಕೊಂಡು ಬೆಂಗಳೂರಲ್ಲಿ, ಮೈಸೂರಲ್ಲಿ, ಕರ್ನಾಟಕದ ಎಲ್ಲ ಕಡೆ ಬೀಡಾಂಗಡಿ ಮಾರಾಟ ಮಾಡ್ತಿದ್ದಾರೆ. ಅವ್ರು ಯಾಕೆ ಬಂದಿಲ್ಲಿ ಮಾಡಬೇಕು? ಅವ್ರಲ್ಲಿ ಕೂತ್ಕೊಂಡು ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಅದಕ್ಕೂ ಕೆಲಸ ಇಲ್ಲ ಕಾಣುತ್ತೆ ಅವ್ರಿಗೆ. That is the situation. ಉಳಿದವರೆಲ್ಲ ಬಂದ್ಬಿಟ್ಟು ನೀವು ಕರ್ನಾಟಕದ ತಮಿಳ್ನಾಡಿಗೆಲ್ಲ ಬಂದ್ಬಿಟ್ಟು ಮನೆಗೆ ಬಣ್ಣ ಹೊಡೆಯೋದು, ಕಾರ್ಪೆಂಟ್ರಿ ಕೆಲಸ ಇದನ್ನ ಮಾಡ್ತಿದ್ದಾರೆ. ಅವರೆಲ್ಲ ಹೊಟ್ಟೆಪಾಡಿಗಾಗಿ ದಕ್ಷಿಣಕ್ಕೆ ಬರ್ತಾರೆ ಅಂದರೆ ಅದು ದಕ್ಷಿಣದ ಅಭಿವೃದ್ಧಿಯ ಸೂಚ್ಯಂಕ. ದಕ್ಷಿಣ ರಾಜ್ಯಗಳು ಅಭಿವೃದ್ಧಿ ಹೊಂದಿವೆ because of ಚಳವಳಿಯ ಹಿನ್ನಡೆ, ದ್ರಾವಿಡ ಚಳವಳಿ. ನಾವು ಧರ್ಮದಲ್ಲಿ ಕಳೆದು ಹೋಗಿಲ್ಲ, ನಾವು ಧರ್ಮದಲ್ಲಿ ಮಾರಾಟ ಮಾಡ್ಕೊಂಡಿಲ್ಲ. ಇದೇ BJPಗೆ ಬಹುದೊಡ್ಡ ಚಾಲೆಂಜ್. ಹೇಗಾದರೂ ಮಾಡಿ ಇವ್ರನ್ನೇನಾದರೂ ಮಾಡಬೇಕು, ಹತ್ತಿಕ್ಬೇಕು. ಸೊ ದಕ್ಷಿಣ ರಾಜ್ಯಗಳು ಇಲ್ಲದೇನೆ ಉತ್ತರ ರಾಜ್ಯಗಳಲ್ಲಿ ಈ ಏನು ತಮಿಳುನಾಡು ವಿರೋಧ ಮಾಡ್ತಾ ಇದೆ ಪಾರ್ಲಿಮೆಂಟ್ರಿ ಸ್ಥಾನಗಳ ಡಿಲಿಮಿಟೇಷನ್ ಏನಿದೆ ಅದರ ಉದ್ದೇಶ ಕೂಡ ಅಷ್ಟೇ. ಉತ್ತರದ 4-5 ರಾಜ್ಯಗಳಲ್ಲಿ ಬಹುಮತ ಬಂದ್ಬಿಟ್ಟು ಅದನ್ನ ಇಟ್ಕೊಬಿಟ್ಟು ಆಡಳಿತ ಮಾಡಬೇಕು, ದಕ್ಷಿಣ ಭಾರತ ನಗಣ್ಯವಾಗಬೇಕು. ಅವ್ರಿಗೆ ಯಾವುದೇ ಅಂದರೆ ಸಾಮಾಜಿಕವಾಗಿ ರಾಜಕೀಯವಾಗಿ ಯಾವುದೇ ಶಕ್ತಿ ಇರ್ಕೂಡ್ದು, ಅವ್ರನ್ನ ದುರ್ಬಲಗೊಳಿಸುವಂಥದ್ದು. ಒಂದು ಭಾಷೆಯನ್ನು ಸಂಸ್ಕೃತಿಯನ್ನು ನಾಶಪಡಿಸ್ಬಿಟ್ರೆ ಆ ಪ್ರದೇಶದ ಜನ ದುರ್ಬಲಗೊಳ್ತಾವೆ. ನಾವೆಲ್ಲ ನಮ್ಮ ಸಂಸ್ಕೃತಿಯ ಮುಂದುವರಿಕೆ, ನಾವು ನಮ್ಮ ಸಂಸ್ಕೃತಿ ಹೋದರೆ we lost. ಅದರಿಂದ ನಮ್ಮ ಸಂಸ್ಕೃತಿಯನ್ನು ನಾಶಪಡಿಸುವಂಥದ್ದು. ಯು ಸಿ, ದಕ್ಷಿಣ ಭಾರತ ದ್ರಾವಿಡರ ದೇವರಾದ ಶಿವನನ್ನು ಮರೆಸ್ತಾ ಅಲ್ಲಿ ರಾಮನನ್ನು ತಂದು ಕೂರಿಸುವಂಥ ಇದು ಸಾಂಸ್ಕೃತಿಕವಾದ ದಾಳಿ ಮತ್ತು ದಬ್ಬಾಳಿಕೆ. ಏನು ಹೇಳಿ, ಸಾಂಸ್ಕೃತಿಕವಾದ ನಮ್ಮ ದೇವರುಗಳು, ನಾನು ಎಷ್ಟೋ ಸಲ ಹೇಳ್ತೀನಿ, ಶಿವ ನಮ್ಮ ದೇವರು, ಗ್ರಾಮೀಣ ಶಕ್ತಿ ದೇವತೆಗಳು ಅಲ್ವಾ, ದುರ್ಗೆ, ಮಾರಮ್ಮ, ಮಾರಮ್ಮನ ಜಾತ್ರೆ ಅಂತ ಅದ್ಭುತ ರೀ. ಅದನ್ನೆಲ್ಲ ನಾಶಪಡಿಸೋದು. ಎಲ್ಲರೂ ರಾಮನನ್ನು ಹಿಡ್ಕೋಬೇಕು. ಈ ಷಡ್ಯಂತ್ರವನ್ನು ಅರ್ಥ ಮಾಡ್ಕೊಳ್ಳಿ. ರಾಮನನ್ನು ಸ್ಪ್ರೆಡ್ ಮಾಡ್ತಾ ದಕ್ಷಿಣ ಭಾರತದ ಈ ದೈವ ಪರಂಪರೆ ಸಂಸ್ಕೃತಿಗಳನ್ನು ಬುಡಮೇಲ್ ಮಾಡೋದು, that is the plan. So ಈಗ ಇದ್ರ ವಿರುದ್ಧ ಏನೋ ಒಂದು ಪ್ರತಿಭಟನೆ ಪ್ರಾರಂಭ ಆಗಿದೆ. ಸೊ ಇದಕ್ಕೆ ನಾನು ಹೇಳೋದು ದಕ್ಷಿಣದ ಬಂಡಾಯ ಅಂತ ಕರೆದಿದ್ದೇನೆ. ಇದು ದಕ್ಷಿಣದ ಬಂಡಾಯ, ಒಂದು ಸುದೀರ್ಘವಾದ ಇತಿಹಾಸ ದಕ್ಷಿಣದ ರಾಜ್ಯಗಳಿಗಿವೆ, ಹೋರಾಟದ ಇತಿಹಾಸ. ಇಂಥ ಹೋರಾಟಗಳು ಇನ್ನೆಲ್ಲೂ ಹುಟ್ಟಿಲ್ಲ. ಉತ್ತರ ಭಾರತದಲ್ಲಿ ಹೋರಾಟಗಳೇ ಹುಟ್ಟಲ್ಲ, ದಕ್ಷಿಣ ಭಾರತದಲ್ಲಿ ಅದ್ಭುತವಾದ ಹೋರಾಟದ ಪರಂಪರೆ ಇದೆ. ಹಾಗೆ ಈಗ ಅಂತಹ ಒಂದು ಹೋರಾಟ ಏನಿದೆ ಮತ್ತೆ ಪ್ರಾರಂಭ ಆಗ್ತಾ ಇದೆ 22ನೇ ತಾರೀಕು. ಇವರು ಯಾವ ಡಿಸಿಷನ್ ತಗೋತಾರೆ? ಸೊ ಒಂದು ಕೇಂದ್ರ ಸರ್ಕಾರದ ಮೇಲೆ ಯಾವ ರೀತಿ ಪ್ರೆಷರ್ ಹಾಕ್ತಾರೆ, ಅದು ಯಾವ ರೀತಿ ವರ್ಕ್ ಆಗುತ್ತೆ, ಸೊ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿಗಳ ಡಿಲಿಮಿಟೇಷನ್ ಏನಿದೆ ಆ ಪ್ರೊಸೆಸ್ಸನ್ನು ಏನಾದರೂ ಬದಲಿಸ್ತಾರ ಜನಸಂಖ್ಯೆ ಆಧಾರದ ಮೇಲೆ ಮಾಡೋದನ್ನು ಬಿಟ್ಟು? ಹಲವು ಪ್ರಶ್ನೆಗಳಿವೆ, not single question. So ಏನು ಮಾಡ್ತಾರೆ ಅದರಂತೆ ತ್ರಿಭಾಷಾ ಸೂತ್ರಕ್ಕೆ ನಮಗೆ ಭಾಳ ಮುಖ್ಯವಾದ, ನಮಗೆ ನಾವು ಕನ್ನಡ ಇಂಗ್ಲೀಷ್ ಎರಡು ನಮ್ಗೆ ಭಾಳ ಮುಖ್ಯ. ಹಿಂದಿ ಬೇಕಾದ್ರೆ ಕಲಿತೀವಿ, ಬೇಡದಿದ್ದರೆ ಬಿಡಿ. ಮಕ್ಕಳ ಮೇಲೆ ಹಿಂದಿ ಅಂತ ಹೇರಬೇಡಿ. ಆ ಪುಟ್ಟ ಪುಟ್ಟ ಮಕ್ಕಳು ಎಷ್ಟು ಭಾಷೆ ಕಲಿಬೇಕು? ಅದಕ್ಕೊಂದು ಈ ಸುಧಾಮೂರ್ತಿ ಟೈಪ್ ಹೊಟ್ಟೆ ತುಂಬಿದ ಜನ ಇದ್ದಾರೆ, ಅವ್ರಿಗೆ ಹೊಟ್ಟೆ ತುಂಬಿದೆ, ಅವ್ರಿಗೆ ಬೇರೆ ಉಪದೇಶ ಮಾಡೋದೇ ಕೆಲಸ. ರಾಜ್ಯಸಭೆ ಬೇರೆ ಮೆಂಬರ್ ಮಾಡ್ಬಿಟ್ಟಿದ್ದಾರೆ. ತ್ರಿಭಾಷಾ ಸೂತ್ರ ಈ ರೀತಿ ಉಪಚಾರಗಳು ಹೆಂಗೆ ಗೊತ್ತಾ? ನಮ್ಮ ಸ್ವಾಮಿಗಳು ಎಲ್ಲ ಉಪಚಾರ ಮಾಡ್ತಾರೆ, ಪುರೋಹಿತರುಗಳು ಉಪಚಾರ ಮಾಡ್ತಾರೆ, ಇಂಥದ್ದೇ ಜ್ಯೋತಿಷಿಗಳು ಅವರೆಲ್ಲ ಉಪದೇಶ ಮಾಡೋಕ್ಕೆ ಬದುಕೋದು. ಈ ಉಪದೇಶ ಮಾಡುವವರು ಏನಿದ್ದಾರೆ ಅವ್ರ ಉಪದೇಶ ಅವ್ರಿಗೆ ಅನ್ವಯ ಆಗಲ್ಲ, ಬೇರೆಯವ್ರಿಗೆ ಉಪದೇಶ ಮಾಡೋದು. ಈ ಸುಧಾಮೂರ್ತಿಯವರಂತ ಕೆಲಸ ಅಷ್ಟೇ, ಹೊಟ್ಟೆ ತುಂಬಿದೆ, ಕೂತ್ಕೊಂಡು ಬೇರೆಯವ್ರಿಗೆ ಉಪದೇಶ ಮಾಡೋದು, ಹಿಂಗಾಗಬೇಕು. ಅದೇನು ಟೋಟ್ಲಿ ಕೊನೆಗೆ ಮೋದಿಯವರ ತುತ್ತೂರಿ, ಬಣ್ಣದ ತಗಡಿನ ತುತ್ತೂರಿ ಅಂತ ಒಂದಿದೆ ಹಾಡಿದೆ ಗೊತ್ತಾ? ಇದೇ ಸ್ಥಿತಿ ಬರುತ್ತೆ, ಬಣ್ಣದ ತಗಡಿನ ತುತ್ತೂರಿ ಉತ್ತ ಉತ್ತ ಕೊನೆಗೆ ಆ ತುತ್ತೂರಿಗೆ ಏನಾಯಿತು ಅಂತ ಆ ಹಾಡು ಕೇಳಿಸ್ಕೊಂಡ್ರೆ ಗೊತ್ತಾಗುತ್ತೆ. ಸೊ ಈ ಬಣ್ಣದ ತಗಡಿನ ತುತ್ತೂರಿಗಳಿವೆಲ್ಲ ಇವೆಲ್ಲ ಕಡೆ ತುಂಬಿಗಳಿವೆ. ಚಾನಲ್ನಲ್ಲೂ ಅಷ್ಟೇ, ಎಲ್ಲ ವಾಹಿನಿಗಳು ಬಣ್ಣದ ತಗಡಿನ ತುತ್ತೂರಿಗಳಿವೆ. ಅವು ಊದೋದೊಂದೇ ಕೆಲಸ, ಪುಸ್ ಅಂದ್ಕೊಳ್ಳೋದು, ಉಸಿರು ಬಿಡೋದಷ್ಟೇ. Anyway, let us see what will happen. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ಕೂಡ ಶುಭ ದಿನ. ನಮಸ್ಕಾರ.